ಇನ್ನು ಬೆಂಗಳೂರಿನಲ್ಲಿ ಪೇಟೆ ಎಂಬ ಹೆಸರಿನ ಹಲವು ಪ್ರದೇಶಗಳಿದೆ. ಚಾಮರಾಜಪೇಟೆ, ಬಳೆಪೇಟೆ, ಚಿಕ್ಕಪೇಟೆ ಅನ್ನೋ ಹೆಸರುಗಳು ಯಾಕೆ ಬಂದವು ಅಂತ ಇತಿಹಾಸ ತಜ್ಞ ಧರ್ಮೇಂದ್ರ ಅವರು ಹೇಳ್ತಾರೆ. ಬನ್ನಿ ಕೇಳೋಣ.
ಸಂಕ್ರಾಂತಿ ದಿನ ಸಾವಿರದ ಐನೂರ ಮೂವತ್ತೆಂಟನೇ ಇಸ್ವಿಲಿ ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟೋದಕ್ಕೆ ಶ್ರೀಕಾರ ಹಾಕಿದ್ರು. ಜನವರಿ ಹದಿನೈದು ಸಾವಿರದ ಐನೂರ ಮೂವತ್ತೆಂಟು ಇವತ್ತಿನ ರಾಜ ಮಾರ್ಕೆಟ್ ಸರ್ಕಲ್ ಅಲ್ಲಿ ಗುದ್ಲಿ ಪೂಜೆ ಮಾಡಿದ್ದು ಕಣ್ರಿ. ಅವೆನ್ಯೂ ರೋಡ್ ಅಲ್ಲಿರುವ ರಾಜ ಮಾರ್ಕೆಟ್ ಸರ್ಕಲ್ ಅಲ್ಲಿ ಅದು ಗುದ್ಲಿ ಪೂಜೆ ಆಯ್ತು. ಕೆಂಪೇಗೌಡರು ಅರವತ್ತಾರು ಕುಲಕಸುಬುಗಳನ್ನ ತಂದು ಬೆಂಗಳೂರಲ್ಲಿ ಇಟ್ರು. ತಿಗಳರಪೇಟೆ, ನಗರದ ಪೇಟೆ, ಚಿಕ್ಕಪೇಟೆ, ಅಕ್ಕಿಪೇಟೆ, ಅರಳೆಪೇಟೆ ಅಂದ್ರೆ ಕಾಟನ್ ಪೇಟೆ, ಹಾಗೇನೆ ಬಳೆಪೇಟೆನೂ ಒಂದು. ಅದರಲ್ಲಿ ಪೇಟೆಗಳು ಅಂದ್ರೆ ಒಂದೊಂದು ದೊಡ್ಡ ದೊಡ್ಡ ಮಾರ್ಕೆಟ್ಗಳು ಅಂತ ಇವತ್ತು ನೀವು ಅನ್ಕೋಬಾರ್ದು. ಪೇಟೆಗಳು ಅಂದ್ರೆ ಒಂದು ಎರಡೆರಡು ಬೀದಿಗಳು, ಎರಡೆರಡು ಎರಡೆರಡು ಬೀದಿಗಳನ್ನ ಅವ್ರಿಗೆ ಮೀಸಲಾಗಿಟ್ರು. ಅವ್ರು ಅಲ್ಲೇ ಇದ್ಕೊಂಡು ಅಲ್ಲೇ ವಾಸ ಮಾಡ್ಕೊಂಡು ಅಲ್ಲೇ ಅವ್ರು ವ್ಯಾಪಾರನೂ ಮಾಡ್ತಾ ಇದ್ರು. ಎರಡು ಬೀ ಇಂಥ ಎಲ್ಲದಕ್ಕೂ ಎರಡೆರಡು ಬೀದಿಗಳನ್ನ ಇಡ್ತಾ ಇದ್ರು. ಸುಲ್ತಾನ್ ಪೇಟೆ, ಅಕ್ಕಿಪೇಟೆ ಮಾರೋರು ಎರಡು ಬೀದಿ, ಕಾಟನ್ ಪೇಟೆಯವ್ರು ಎರಡು ಬೀದಿ, ತರಕಾರಿ ಮಾಡೋರು ಎರಡು ಬೀದಿ, ತಿಗಳರ ಪೇಟೆ ಎರಡು ಬೀದಿ. ಅದೇ ರೀತಿ ಬಳೆಪೇಟೆಯವ್ರಿಗೂ ಎರಡು ಬೀದಿ ಇತ್ತು. ಎರಡು ಬೀದಿ, ಇಡೀ ಎರಡು ಬೀದಿನಲ್ಲಿ ಪೂರ್ತಿ ಬಳೆಗಳನ್ನ ಮಾರಾಟ ಮಾಡ್ತಾ ಇದ್ರು ಅವರು. ಆ ಕಾಲದಲ್ಲಿ ಎಲ್ಲ ಕಡೆಯಿಂದ ಬಂದಂತ ವ್ಯಾಪಾರಿಗಳು ಕೆಂಪೇಗೌಡರ ಅಣತಿಯ ಮೇರೆಗೆ, ಅವರ ಆದೇಶದ ಮೇರೆಗೆ ಅದು ಬಂದು ಬಳೆಯನ್ನ ವ್ಯಾಪಾರ ಮಾಡ್ತಿದ್ಲಾಗಿ ಅದು ಬಳೆಪೇಟೆ ಅಂತ ಅನ್ಸ್ಕೊಂಡಿದೆ. ಇವತ್ತು ಬಳೆಪೇಟೆ ಇವತ್ತಿಗೂ ಇದೆ, ಆದ್ರೆ ತನ್ನ ಮೊದಲಿನ ಹೊಳಪನ್ನ ಅದು ಕಳ್ಕೊಂಡಿದೆ ಬಳೆಪೇಟೆ. ಬಳೆಪೇಟೆ ಅಂತ ಹೆಸರಲ್ಲೇ ನಾವಿದೀವಿ, ಆದ್ರೆ ಬಳೆ ಮಾರೋರು ತುಂಬಾ ಕಡಿಮೆ ಆಗೋಗಿದೆ.
ಆಯಿತು, ಒಂಬತ್ತರಿಂದ ಹತ್ತು ಲಕ್ಷ ಎಕರೆ ಜಾಗ. ಓಕೆ, ಇದೇನಾದರೂ ಬಡ ಮುಸ್ಲಿಮರಿಗೆ ಸಿಗತ್ತಾ? ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, ಬಡ ಮುಸ್ಲಿಮರಿಗೆ ಸಿಕ್ಕಿದ್ದಿದ್ರೆ ಪಾಪ ಈ ಸಿ ಎಂ ಇಬ್ರಾಹಿಂ ಹೇಳ್ತಾ ಇರ್ತಾರೆ, ಈ ಬಡ ಮುಸ್ಲಿಮರು ಯಾವತ್ತಿದ್ರು ಕೂಡ ಟಿಂಕರ್ ಪಾಷ, ಟಿಂಕರ್ ಪಾಷ ಇಲ್ಲಾಂದರೆ ಪಂಚರ್ ಹಾಕೋದು, ಇದೇ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೇನೋ ಜಾಗ ಸಿಗ್ತಾ? ಇಷ್ಟೆಲ್ಲ ಜಾಗ ಇದೆಯಲ್ಲ, ಯಾರೆಲ್ಲ ತಿಂದು ಮುಕ್ಕಿದ್ರು ಹೇಳ, ಯಾರೆಲ್ಲ ತಿಂದು ಮುಕ್ಕಿದ್ದಾರೆ ಎಂತೆಂಥ ನಾಯಕರು, ಕೈ ನಾಯಕರೇ, ಇವರಿಗೆ ನೋಟಿಸ್ ಕೊಡ್ತೀರಾ? ತಾಕತ್ತಿದ್ಯಾ? ಕೈ ನಾಯಕರೇ, waqf ಆಸ್ತಿ ಲೆಕ್ಕ ನಾವು ಹೇಳ್ತೀವಿ ಕೇಳಿ. ಬೀದರ್ ಜಿಲ್ಲೆಯಲ್ಲಿ ಅತಿ ಹೆಚ್ಚು waqf ಆಸ್ತಿ ಕಬಳಿಕೆಯಾಗಿದೆ. ನಿಮ್ಮದೇ ಪಕ್ಷದ ನಾಯಕರು ಗುಳುಂ ಸ್ವಾಹ. ಹದಿಮೂರು waqf ಆಸ್ತಿ, ಒಂದು ಸಾವಿರದ ಎಂಬತ್ತ ಮೂರು ಪಾಯಿಂಟ್ ಎರಡು ಎಂಟು ಎಕರೆ ಭೂಮಿ ಕಬಳಿಕೆಯಾಗಿದೆ. ಯಾರು? ಮಾಜಿ ಎಂ ಪಿ ನರಸಿಂಗರಾವ್ ಸೂರ್ಯವಂಶಿ ಕಬಳಿಕೆ ಮಾಡಿದ್ದಾರೆ. ಇಷ್ಟು ಗ್ಯಾರಂಟಿಯಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ತಡೀರಿ. ಕ್ರಮ ಸಂಖ್ಯೆ ಮುನ್ನೂರ ಮೂವತ್ತೇಳರಲ್ಲಿ ಎಂಟು ಪಾಯಿಂಟ್ ಒಂದು ಆರು ಎಕರೆ ಮಾರಾಟ ಮಾಡಲಾಗಿದೆ. ನೋಟಿಸ್ ಕೊಡ್ತೀರೋ? ಒಂದು ಸಾವಿರದ ನೂರ ಒಂದು ಎಕರೆ ಭೂಮಿ ಸೂರ್ಯವಂಶಿ ಪತ್ನಿ ಹೆಸರಲ್ಲಿದೆ, ನೋಟಿಸ್ ಕೊಡ್ತೀರಾ? ಇನ್ನು ಕಲಬುರಗಿಗೆ ಬನ್ನಿ. ಕಮರುಲ್ ಇಸ್ಲಾಂ ಗೊತ್ತಲ್ವಾ? ಕಮರುಲ್ ಇಸ್ಲಾಂ ಸಚಿವರು ಆಗಿದ್ದರು, ಅವರಿಂದ waqf ಆಸ್ತಿ ಕಬಳಿಕೆಯಾಗಿದೆ. ಖ್ವಾಜಾ ಬಂದೇ ನವಾಜ್ ದರ್ಗಾದ ಆಸ್ತಿಯನ್ನೇ ನುಂಗಿದ್ದಾರೆ ಅವರು. ಎಂಟು ಪಾಯಿಂಟ್ ಮೂರು ನಾಲ್ಕು ಎಕರೆ ಜಮೀನನ್ನು ಸೈಟ್ ಮಾಡಿ ಮಾರಾಟ ಮಾಡಲಾಗಿದೆ waqf ಆಸ್ತಿ. ವೀಕ್ಷಕರೇ, ಬಿ ಜೆ ಪಿಯಲ್ಲಿ ಅನ್ವರ್ ಮಾಣಿಪ್ಪಾಡಿ ಅಂತಿದ್ರು, ಅವರೊಂದು ವರದಿಯನ್ನು ತಯಾರು ಮಾಡಿದರು. ಆ ವರದಿ ಆ ವರದಿಯಲ್ಲಿ ಎಂತೆಂಥ ನಾಯಕರುಗಳ ಹೆಸರುಗಳಿದೆ ಅಂತಂದರೆ ಬೆಚ್ಚಿ ಬಿದ್ದುಬಿಡ್ತೀರಿ. ಆಸ್ತಿ ಕಬಳಿಕೆ ಮಾಡೋದು ಈ ಥರ, ಅದೇ ಬಡ ಮುಸ್ಲಿಮರಿಗೆ ಸಿಗೋದಿಲ್ಲ, ದೊಡ್ಡ ದೊಡ್ಡವರೇ ತಿಂದು ತೆಗೋದು. ಕೊಪ್ಪಳದ survey number ten bar one, ten bar two, ten bar three ಲೂಟಿಯಾಗಿದೆ waqf ಆಸ್ತಿ. ಬೇರೂನಿ ಅಬಾದಿ ಮಸೀದಿಗೆ ಸೇರಿದ ಎರಡು ಪಾಯಿಂಟ್ ಒಂಬತ್ತು ಎಕರೆ ಕಬಳಿಕೆಯಾಗಿದೆ waqf ಆಸ್ತಿ. ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ವಿರುದ್ಧ ಆರೋಪ ಇದೆ, ರೆಹಮಾನ್ ಖಾನ್ ಮೇಲೆ ಆರೋಪ ಇದೆ, ಸಿ ಎಂ ಇಬ್ರಾಹಿಂ ಮೇಲೆ ಆರೋಪ ಇದೆ, ರೋಷನ್ ಬೇಗ್ ಮೇಲೆ ಆರೋಪ ಇದೆ, ಎನ್ ಎ ಹ್ಯಾರಿಸ್ ವಿರುದ್ಧ waqf ಭೂಮಿ ಕಬಳಿಕೆ ಆರೋಪ ಇದೆ. ಇದೆಲ್ಲವೂ ಕೂಡ ಅನ್ವರ್ ಮಾನಿಪ್ಪಾಡಿಯವರ ವರದಿಯಲ್ಲಿದೆ. ನಾನು ಒಂದು ಮಾತು ಹೇಳ್ತಾ ಇದ್ದೆ, ಯಾರಿಗೂ ರೈತರು ಬೇಕಾಗಿಲ್ಲ. ಬಿ ಜೆ ಪಿ ಅವಧಿಯಲ್ಲೂ ಕೂಡ ಅದನ್ನು ಅಂಗೀಕಾರ ಅಂಗೀಕಾರ ಮಾಡಲಿಲ್ಲ ಆ ರಿಪೋರ್ಟ್ನ. ಕಾಂಗ್ರೆಸ್ ಮಾಡತ್ತಾ? ಈಗ ಕೇಳ್ತಾ ಇದ್ದೀವಿ, ಹೇಳಿ. ಇಷ್ಟೆಲ್ಲ ನಾಯಕರು ಇಷ್ಟೆಲ್ಲ ನಾಯಕರು ದೊಡ್ಡ ದೊಡ್ಡ ನಾಯಕರಿದ್ದಾರೆ. ನಾನು ಕೆಲವು ನಾಲ್ಕೈದು ಹೆಸರು ಬಿಟ್ಟಿದ್ದೀನಿ, ಇವತ್ತೆಲ್ಲ ನಾಳೆ ಇನ್ ಡೀಟೇಲ್ ಆಗಿ ಕೊಡ್ತೀನಿ. ಇವರಿಗೆಲ್ಲ ಯಾವಾಗ ನೋಟಿಸ್ ಕೊಡ್ತೀರಿ ಸಾಬ್ರೆ? ಯಾವಾಗ ಕೊಡ್ತೀರೋ? ದಮ್ಮಿದೆಯಾ? ತಾಕತ್ತಿದೆಯಾ? ಆಗಲ್ಲ. ಕಬಳಿಕೆ, ದರೋಡೆ, ಇದರ ವಿರುದ್ಧ ತಿದ್ದುಪಡಿ ಕಾಯ್ದೆ ಬರಲೇಬೇಕಲ್ವಾ? waqf ಆಸ್ತಿ ಇದ್ದರೆ ಅದು waqf ಆಸ್ತಿ ಆಗಿರಲಿ, ತೊಂದರೆ ಇಲ್ಲ, ಬಟ್ ದಾಖಲೆ ತೋರಿಸಿ. ಅಸಾದುದ್ದೀನ್ ಓವೈಸಿ ಏನು ಹೇಳ್ತಾರೆ? ಉತ್ತರ ಪ್ರದೇಶದಲ್ಲಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಪ್ರಾಪರ್ಟಿ, ಎಕರೆ ಅಲ್ಲ, ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಪ್ರಾಪರ್ಟಿ ಇದೆ waqf ಪ್ರಾಪರ್ಟಿ. ಅದರಲ್ಲಿ ಒಂದು ಲಕ್ಷದ ಹನ್ನೊಂದು ಸಾವಿರ ಪ್ರಾಪರ್ಟಿಗೆ ದಾಖಲೆನೇ ಇಲ್ಲ. ಕಬ್ಜಾ ಅಲ್ವಾ ಇದು? ಓಕೆ. ಇನ್ನು ಬೆಂಗಳೂರಿನಲ್ಲಿ ಪೇಟೆ ಎಂಬ ಹೆಸರಿನ ಹಲವು ಪ್ರದೇಶಗಳಿದೆ. ಚಾಮರಾಜಪೇಟೆ, ಬಳೆಪೇಟೆ, ಚಿಕ್ಕಪೇಟೆ ಅನ್ನೋ ಹೆಸರುಗಳು ಯಾಕೆ ಬಂದವು ಅಂತ ಇತಿಹಾಸ ತಜ್ಞ ಧರ್ಮೇಂದ್ರ ಅವರು ಹೇಳ್ತಾರೆ. ಬನ್ನಿ ಕೇಳೋಣ.
ಸಂಕ್ರಾಂತಿ ದಿನ ಸಾವಿರದ ಐನೂರ ಮೂವತ್ತೆಂಟನೇ ಇಸ್ವಿಲಿ ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟೋದಕ್ಕೆ ಶ್ರೀಕಾರ ಹಾಕಿದ್ರು. ಜನವರಿ ಹದಿನೈದು ಸಾವಿರದ ಐನೂರ ಮೂವತ್ತೆಂಟು ಇವತ್ತಿನ ರಾಜ ಮಾರ್ಕೆಟ್ ಸರ್ಕಲ್ ಅಲ್ಲಿ ಗುದ್ಲಿ ಪೂಜೆ ಮಾಡಿದ್ದು ಕಣ್ರಿ. ಅವೆನ್ಯೂ ರೋಡ್ ಅಲ್ಲಿರುವ ರಾಜ ಮಾರ್ಕೆಟ್ ಸರ್ಕಲ್ ಅಲ್ಲಿ ಅದ್ರ ಗುದ್ಲಿ ಪೂಜೆ ಆಯ್ತು. ಕೆಂಪೇಗೌಡರು ಅರವತ್ತಾರು ಕುಲಕಸುಬುಗಳನ್ನ ತಂದು ಬೆಂಗಳೂರಲ್ಲಿ ಇಟ್ರು. ತಿಗಳರಪೇಟೆ, ನಗರಪೇಟೆ, ಚಿಕ್ಕಪೇಟೆ, ಅಕ್ಕಿಪೇಟೆ, ಅರಳೆಪೇಟೆ ಅಂದ್ರೆ ಕಾಟನ್ ಪೇಟೆ, ಹಾಗೇನೆ ಬಳೆಪೇಟೆನೂ ಒಂದು. ಅದರಲ್ಲಿ ಪೇಟೆಗಳು ಅಂದ್ರೆ ಒಂದೊಂದು ದೊಡ್ಡ ದೊಡ್ಡ ಮಾರ್ಕೆಟ್ಗಳು ಅಂತ ಇವತ್ತು ನೀವು ಅನ್ಕೋಬಾರ್ದು. ಪೇಟೆಗಳು ಅಂದ್ರೆ ಒಂದು ಎರಡೆರಡು ಬೀದಿಗಳು, ಎರಡೆರಡು ಎರಡೆರಡು ಬೀದಿಗಳನ್ನ ಅವ್ರಿಗೆ ಮೀಸಲಾಗಿಟ್ರು. ಅವ್ರು ಅಲ್ಲೇ ಇದ್ಕೊಂಡು ಅಲ್ಲೇ ವಾಸ ಮಾಡ್ಕೊಂಡು ಅಲ್ಲೇ ಅವ್ರು ವ್ಯಾಪಾರನೂ ಮಾಡ್ತಾ ಇದ್ರು. ಎರಡು ಬೀ ಇಂಥ ಎಲ್ಲದಕ್ಕೂ ಎರಡೆರಡು ಬೀದಿಗಳನ್ನ ಇಡ್ತಾ ಇದ್ರು. ಸುಲ್ತಾನ್ ಪೇಟೆ, ಅಕ್ಕಿಪೇಟೆ ಮಾರೋರು ಎರಡು ಬೀದಿ, ಕಾಟನ್ ಪೇಟೆಯವ್ರು ಎರಡು ಬೀದಿ, ತರಕಾರಿ ಮಾಡೋರು ಎರಡು ಬೀದಿ, ತಿಗಳರ ಪೇಟೆದ ಎರಡು ಬೀದಿ. ಅದೇ ರೀತಿ ಬಳೆಪೇಟೆಯವ್ರಿಗೂ ಎರಡು ಬೀದಿ ಇತ್ತು. ಎರಡು ಬೀದಿ, ಇಡೀ ಎರಡು ಬೀದಿನಲ್ಲಿ ಪೂರ್ತಿ ಬಳೆಗಳನ್ನ ಮಾರಾಟ ಮಾಡ್ತಾ ಇದ್ರು ಅವರು. ಆ ಕಾಲದಲ್ಲಿ ಎಲ್ಲ ಕಡೆಯಿಂದ ಬಂದಂತ ವ್ಯಾಪಾರಿಗಳು ಕೆಂಪೇಗೌಡರ ಅಣತಿಯ ಮೇರೆಗೆ, ಅವರ ಆದೇಶದ ಮೇರೆಗೆ ಅದು ಬಂದು ಬಳೆಯನ್ನ ವ್ಯಾಪಾರ ಮಾಡ್ತಿದ್ಲಾಗಿ ಅದು ಬಳೆಪೇಟೆ ಅಂತ ಅನ್ಸ್ಕೊಂಡಿದೆ. ಇವತ್ತು ಬಳೆಪೇಟೆ ಇವತ್ತಿಗೂ ಇದೆ, ಆದ್ರೆ ತನ್ನ ಮೊದಲಿನ ಹೊಳಪನ್ನ ಅದು ಕಳ್ಕೊಂಡಿದೆ ಬಳೆಪೇಟೆ. ಬಳೆಪೇಟೆ ಅಂತ ಹೆಸರಲ್ಲೇ ನಾವಿದೀವಿ, ಆದ್ರೆ ಬಳೆ ಮಾರೋರು ತುಂಬಾ ಕಡಿಮೆ ಆಗೋಗಿದೆ.
ಆಯಿತು, ಒಂಬತ್ತರಿಂದ ಹತ್ತು ಲಕ್ಷ ಎಕರೆ ಜಾಗ. ಓಕೆ, ಇದೇನಾದರೂ ಬಡ ಮುಸ್ಲಿಮರಿಗೆ ಸಿಗತ್ತಾ? ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, ಬಡ ಮುಸ್ಲಿಮರಿಗೆ ಸಿಕ್ಕಿದ್ದಿದ್ರೆ ಪಾಪ ಈ ಸಿ ಎಂ ಇಬ್ರಾಹಿಂ ಹೇಳ್ತಾ ಇರ್ತಾರೆ, ಈ ಬಡ ಮುಸ್ಲಿಮರು ಯಾವತ್ತಿದ್ರು ಕೂಡ ಟಿಂಕರ್ ಪಾಷ ಟಿಂಕರ್ ಪಾಷ ಇಲ್ಲಾಂದರೆ ಪಂಚರ್ ಹಾಕೋದು, ಇದೇ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೇನೋ ಜಾಗ ಸಿಗ್ತಾ? ಇಷ್ಟೆಲ್ಲ ಜಾಗ ಇದೆಯಲ್ಲ, ಯಾರೆಲ್ಲ ತಿಂದು ಮುಕ್ಕಿದ್ರು ಹೇಳ, ಯಾರೆಲ್ಲ ತಿಂದು ಮುಕ್ಕಿದ್ದಾರೆ ಅಂತೆಂಥ ನಾಯಕರು, ಕೈ ನಾಯಕರೇ, ಇವರಿಗೆ ನೋಟಿಸ್ ಕೊಡ್ತೀರಾ? ತಾಕತ್ತಿದ್ಯಾ? ಕೈ ನಾಯಕರೇ, waqf ಆಸ್ತಿ ಲೆಕ್ಕ ನಾವು ಹೇಳ್ತೀವಿ ಕೇಳಿ. ಬೀದರ್ ಜಿಲ್ಲೆಯಲ್ಲಿ ಅತಿ ಹೆಚ್ಚು waqf ಆಸ್ತಿ ಕಬಳಿಕೆ ಆಗಿದೆ. ನಿಮ್ಮದೇ ಪಕ್ಷದ ನಾಯಕರು ಗುಳುಂ ಸ್ವಾಹ. ಹದಿಮೂರು waqf ಆಸ್ತಿ ಒಂದು ಸಾವಿರದ ಎಂಬತ್ತ ಮೂರು ಪಾಯಿಂಟ್ ಎರಡು ಎಂಟು ಎಕರೆ ಭೂಮಿ ಕಬಳಿಕೆಯಾಗಿದೆ. ಯಾರು? ಮಾಜಿ ಎಂ ಪಿ ನರಸಿಂಗರಾವ್ ಸೂರ್ಯವಂಶಿ ಕಬಳಿಕೆ ಮಾಡಿದ್ದಾರೆ. ಇಷ್ಟು ಗ್ಯಾರಂಟಿಯಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ತಡೀರಿ. ಕ್ರಮ ಸಂಖ್ಯೆ ಮುನ್ನೂರ ಮೂವತ್ತೇಳರಲ್ಲಿ ಎಂಟು ಪಾಯಿಂಟ್ ಒಂದು ಆರು ಎಕರೆ ಮಾರಾಟ ಮಾಡಲಾಗಿದೆ. ನೋಟಿಸ್ ಕೊಡ್ತೀರೋ? ಒಂದು ಸಾವಿರದ ನೂರ ಒಂದು ಎಕರೆ ಭೂಮಿ ಸೂರ್ಯವಂಶಿ ಪತ್ನಿ ಹೆಸರಲ್ಲಿದೆ, ನೋಟಿಸ್ ಕೊಡ್ತೀರಾ? ಇನ್ನು ಕಲಬುರಗಿಗೆ ಬನ್ನಿ. ಕಮರುಲ್ ಇಸ್ಲಾಂ ಗೊತ್ತಲ್ವಾ? ಕಮರುಲ್ ಇಸ್ಲಾಂ ಸಚಿವರು ಆಗಿದ್ರು, ಅವರಿಂದ waqf ಆಸ್ತಿ ಕಬಳಿಕೆಯಾಗಿದೆ. ಖ್ವಾಜಾ ಬಂದೇ ನವಾಜ್ ದರ್ಗಾದ ಆಸ್ತಿಯನ್ನೇ ನುಂಗಿದ್ದಾರೆ ಅವರು. ಎಂಟು ಪಾಯಿಂಟ್ ಮೂರು ನಾಲ್ಕು ಎಕರೆ ಜಮೀನನ್ನ ಸೈಟ್ ಮಾಡಿ ಮಾರಾಟ ಮಾಡಲಾಗಿದೆ waqf ಆಸ್ತಿ. ವೀಕ್ಷಕರೇ, ಬಿ ಜೆ ಪಿಯಲ್ಲಿ ಅನ್ವರ್ ಮಾಣಿಪ್ಪಾಡಿ ಅಂತಿದ್ರು, ಅವರೊಂದು ವರದಿಯನ್ನು ತಯಾರು ಮಾಡಿದರು. ಆ ವರದಿ ಆ ವರದಿಯಲ್ಲಿ ಎಂತೆಂಥ ನಾಯಕರುಗಳ ಹೆಸರುಗಳಿದೆ ಅಂತಂದರೆ ಬೆಚ್ಚಿ ಬಿದ್ದುಬಿಡ್ತೀರಿ. ಆಸ್ತಿ ಕಬಳಿಕೆ ಮಾಡೋದು ಈ ಥರ. ಅದೇ ಬಡ ಮುಸ್ಲಿಮರಿಗೆ ಸಿಗೋದಿಲ್ಲ, ದೊಡ್ಡ ದೊಡ್ಡವರೇ ತಿಂದು ತೆಗೋದು. ಕೊಪ್ಪಳದ survey number ten bar one, ten bar two, ten bar three ಲೂಟಿಯಾಗಿದೆ waqf ಆಸ್ತಿ. ಬೇರೂನಿ ಅಬಾದಿ ಮಸೀದಿಗೆ ಸೇರಿದ ಎರಡು ಪಾಯಿಂಟ್ ಒಂಬತ್ತು ಎಕರೆ ಕಬಳಿಕೆಯಾಗಿದೆ waqf ಆಸ್ತಿ. ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ವಿರುದ್ಧ ಆರೋಪ ಇದೆ, ರೆಹಮಾನ್ ಖಾನ್ ಮೇಲೆ ಆರೋಪ ಇದೆ, ಸಿ ಎಂ ಇಬ್ರಾಹಿಂ ಮೇಲೆ ಆರೋಪ ಇದೆ, ರೋಷನ್ ಬೇಗ್ ಮೇಲೆ ಆರೋಪ ಇದೆ, ಎನ್ ಎ ಹ್ಯಾರಿಸ್ ವಿರುದ್ಧ waqf ಭೂಮಿ ಕಬಳಿಕೆ ಆರೋಪ ಇದೆ. ಇದೆಲ್ಲವೂ ಕೂಡ ಅನ್ವರ್ ಮಾನಿಪ್ಪಾಡಿಯವರ ವರದಿಯಲ್ಲಿದೆ. ನಾನು ಒಂದು ಮಾತು ಹೇಳ್ತಾ ಇದ್ದೆ, ಯಾರಿಗೂ ರೈತರು ಬೇಕಾಗಿಲ್ಲ. ಬಿ ಜೆ ಪಿ ಅವಧಿಯಲ್ಲೂ ಕೂಡ ಅದನ್ನು ಅಂಗೀಕಾರ ಅಂಗೀಕಾರ ಮಾಡಲಿಲ್ಲ ಆ ರಿಪೋರ್ಟ್ನ. ಕಾಂಗ್ರೆಸ್ ಮಾಡತ್ತಾ? ಈಗ ಕೇಳ್ತಾ ಇದ್ದೀವಿ, ಹೇಳಿ. ಇಷ್ಟೆಲ್ಲ ನಾಯಕರು ಇಷ್ಟೆಲ್ಲ ನಾಯಕರು ದೊಡ್ಡ ದೊಡ್ಡ ನಾಯಕರಿದ್ದಾರೆ. ನಾನು ಕೆಲವು ನಾಲ್ಕೈದು ಹೆಸರು ಬಿಟ್ಟಿದ್ದೀನಿ, ಇವತ್ತೆಲ್ಲ ನಾಳೆ ಇನ್ ಡೀಟೇಲಾಗಿ ಕೊಡ್ತೀನಿ. ಇವರಿಗೆಲ್ಲ ಯಾವಾಗ ನೋಟಿಸ್ ಕೊಡ್ತೀರಿ ಸಾಬ್ರೆ? ಯಾವಾಗ ಕೊಡ್ತೀರೋ? ದಮ್ಮಿದೆಯಾ? ತಾಕತ್ತಿದೆಯಾ? ಆಗಲ್ಲ. ಕಬಳಿಕೆ, ದರೋಡೆ, ಇದರ ವಿರುದ್ಧ ತಿದ್ದುಪಡಿ ಕಾಯ್ದೆ ಬರಲೇಬೇಕಲ್ವಾ? waqf ಆಸ್ತಿ ಇದ್ದರೆ ಅದು waqf ಆಸ್ತಿ ಆಗಿರಲಿ, ತೊಂದರೆ ಇಲ್ಲ, ಬಟ್ ದಾಖಲೆ ತೋರಿಸಿ. ಅಸಾದುದ್ದೀನ್ ಓವೈಸಿ ಏನು ಹೇಳ್ತಾರೆ? ಉತ್ತರ ಪ್ರದೇಶದಲ್ಲಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಪ್ರಾಪರ್ಟಿ, ಎಕರೆ ಅಲ್ಲ, ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಪ್ರಾಪರ್ಟಿ ಇದೆ waqf ಪ್ರಾಪರ್ಟಿ. ಅದರಲ್ಲಿ ಒಂದು ಲಕ್ಷದ ಹನ್ನೊಂದು ಸಾವಿರ ಪ್ರಾಪರ್ಟಿಗೆ ದಾಖಲೆನೇ ಇಲ್ಲ. ಕಬ್ಜಾ ಅಲ್ವಾ ಇದು? ಓಕೆ.